ಒಂದು ಸಮುದಾಯದ ಮತ ಓಲೈಕೆಗಾಗಿ ಮಾಡುವ ಯೋಜನೆಗಳು ನಿಷ್ಪ್ರಯೋಜಕ: ಮಾಜಿ ಸಂಸದ ಮುನಿಸ್ವಾಮಿ. ರಾಜ್ಯ ಸರ್ಕಾರದ 1000 ದಿನಗಳ ಆಡಳಿತದ ಬಗ್ಗೆ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ತೀವ್ರ ಟೀಕೆ ವ್ಯಕ್ತಪಡಿಸಿದರು. ಸರ್ಕಾರ ಸಾಧನೆ ಶೂನ್ಯವಾಗಿದ್ದು, ಕೆಲ ಸಮುದಾಯಗಳ ಮತ ಓಲೈಕೆಗೆ ಮಾತ್ರ ಯೋಜನೆಗಳು ಮಾಡಲಾಗುತ್ತಿವೆ ಎಂದು ಹೇಳಿದರು. ಪಂಚ ಗ್ಯಾರಂಟಿ ಹೊರತುಪಡಿಸಿ ಹೊಸ ಯೋಜನೆಗಳಿಲ್ಲ ಎಂದು ಆರೋಪಿಸಿದರು. ರಾಜ್ಯಾದ್ಯಂತ ಅಭಿವೃದ್ಧಿಗಿಂತ ಬೆಲೆ ಏರಿಕೆಯೇ ಹೆಚ್ಚಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಭ್ರಷ್ಟಾಚಾರ ಮತ್ತು ಅಕ್ರಮಗಳು ಆಡಳಿತದ ಪ್ರಮುಖ ಲಕ್ಷಣಗಳಾಗಿವೆ ಎಂದು ಹೇಳಿದರು. ಮಹಿಳೆಯರು ಹಾಗೂ ಮಕ್ಕಳ ಸುರಕ್ಷತೆ ಪ್ರಶ್ನಾರ್ಹವಾಗಿದೆ ಎಂದು ಟೀಕಿಸಿದರು. ಲಕ್ಷಾಂತರ ಸರ್ಕಾರಿ ಹುದ್ದೆಗಳು ಖಾಲಿ ಇದ್ರೂ ಭರ್ತಿ ಮಾಡಿಲ್ಲ ಎಂದು ಹೇಳಿದರು. ಧಾರ್ಮಿಕ ವಿಚಾರಗಳಲ್ಲಿ ದ್ವೇಷದ ರಾಜಕಾರಣ ನಡೆಯುತ್ತಿದೆ ಎಂದು ಆರೋಪಿಸಿದರು. ಜಿಲ್ಲಾ ಅಧ್ಯಕ್ಷ ರಾಮಕೃಷ್ಣಪ್ಪ ಸಹ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ದೇವನಹಳ್ಳಿ ಪಟ್ಟಣದ ಭಾರತೀಯ ಜನತಾ ಪಕ್ಷ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಹಲವು ಮುಖಂಡರು ಭಾಗವಹಿಸಿದ್ದರು. ವರದಿ ಮಂಜುನಾಥ್ ಡಿಎಂ, ದೇವನಹಳ್ಳಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS Kannada.
ಮುಖಂಡರುಗಳ ನೇತೃತ್ವದಲ್ಲಿ ಈ ದಿನ ಏನು ಕಾಂಗ್ರೆಸ್ನವರು ಸಂಭ್ರಮಾಚರಣೆ ಮಾಡಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ, ಅದ್ರ ವಿರುದ್ಧವಾಗಿ ನಮ್ಮ ರಾಷ್ಟ್ರೀಯ ನಾಯಕರು ಮತ್ತು ರಾಜ್ಯದ ಅಧ್ಯಕ್ಷರಾದಂಥ ಬಿ ವಿಜೇಂದ್ರಣ್ಣವರು, ಅಶೋಕಣ್ಣವರು ಮತ್ತು ಚಲವಾದಿ ನಾರಾಯಣಸ್ವಾಮಣ್ಣವರು ಹಿರಿಯ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತೇನು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ ಇವತ್ತು ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂತೇಳಿ ಆದೇಶ ಕೊಟ್ಟಿರೋದ್ರಿಂದ ಇವತ್ತು ಕಾಂಗ್ರೆಸ್ ಸರ್ಕಾರದ 1000 ದಿನ ಮತ್ತು 1000 ಸಮಸ್ಯೆಗಳು ಅಂತೇಳಿ ಒಂದು ಪತ್ರಿಕಾಗೋಷ್ಠಿಯನ್ನು ನಂಬ್ಕೊಂಡಿದ್ರಿ. ಈ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ, ಈಗಾಗಲೇ ಜಿಲ್ಲಾಧ್ಯಕ್ಷರು ಕೆಲವು ವಿಷಯಗಳನ್ನು ನಿಮ್ಮ ಹತ್ರ ಪ್ರಸ್ತಾಪ ಮಾಡಿದ್ದಾರೆ. ಇವತ್ತು ನಾನು ಸಿದ್ದರಾಮಯ್ಯ
ಆಗಿದೆ. ಉದ್ದೇಶ ಇಷ್ಟೇ, ಕಾಂಗ್ರೆಸ್ನವರು 1000 ದಿನಗಳನ್ನು ಆಗಿದೆ ಅವರು ನಮ್ಮ ಪಕ್ಷ ಹುಟ್ಟಿ 1000 ವರ್ಷ ದಿನಗಳಾಗಿದೆ ಅಂತ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ ಹೊರಟವ್ರೆ. ಬರೀ ಸುಳ್ಳು ಆಶ್ವಾಸನೆಗಳು, ಬಳ್ಳು ಭರವಸೆಗಳನ್ನು, ಪಳ್ಳು ಭರವಸೆಗಳನ್ನು ಕೊಡ್ತಾ ಇವತ್ತಿನವರೆಗೆ ಕಾಲಹರಣ ಮಾಡಿದೆ. ಇಡೀ ದೇಶವನ್ನೇ ಅಧೋಗತಿಗೆ ತಗೊಂಡೋಗುವಂಥ ಲೂಟಿ ಲೂಟಿ ಹೊಡೆದು ಇಡೀ ದೇಶವನ್ನೇ ಒಂದು ಭಿಕ್ಷೆ ಬೇಡುವ ಸ್ಥಿತಿಗೆ ಬಂದು ನಿಂತಿತ್ತು ಇವತ್ತು ಭಾರತ ದೇಶ. ಆ ಮಟ್ಟಕ್ಕೆ ತಗೊಂಡೋಗಿ ನಿಲ್ಲಿಸಬೇಕಾದ್ರೆ ಕಾರಣ ಕಾಂಗ್ರೆಸ್ನವರು. 70 ವರ್ಷ ಅವರು ದೇಶವನ್ನು ಆಳಿದ್ರು ಸಹ ಯಾವುದೇ ಅಭಿವೃದ್ಧಿ ಕಾಣ್ತಾ ಇರಲ್ಲ, ಅಭಿವೃದ್ಧಿ ಶೂನ್ಯ. ಇಂಥ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಕಾಂಗ್ರೆಸ್ಸು ದೇಶವನ್ನು ಆಳಿದೆ. ದೇಶದಲ್ಲಿ ಯಾರು ಬಡಬಗ್ಗಿದ್ರು, ಯಾರು ದೀನದಲಿತರಿದ್ದರು, ಅವರನ್ನು ಉದ್ಧಾರ ಮಾಡುವಂಥ ಯಾವುದೇ ಕೆಲಸವನ್ನು ಮಾಡದೆ ಯಾವುದೋ ಒಂದು ಫ್ಯಾಮಿಲಿ ಹೆಸರಲ್ಲಿ ಒಂದೇ ಒಂದು ಕುಟುಂಬಕ್ಕೋಸ್ಕರ ಇಡೀ ದೇಶವನ್ನೇ ತ್ಯಾಗ ಮಾಡುವಂಥ ಒಂದು ಪಕ್ಷ ಏನಾದರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ.
ಒಂದೇ ಯಾವುದೇ ಸರ್ಕಾರದ ಯಾವುದೇ ಯೋಜನೆಗಳು ಬರಲಿ, ಸರ್ಕಾರದ ಯಾವುದೇ ಅನುದಾನಗಳು ಬರಲಿ, ಬರೀ ಒಂದು ಫ್ಯಾಮಿಲಿಗೆ ಸೀಮಿತವಾಗಿ ಮಾಡಿದಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಇವತ್ತು ನಾವು ಏನೆಲ್ಲ ಮಾಡಿದ್ದೀವಿ ಅಂತ ಹೇಳ್ತಾರೆ. ಇವತ್ತು ಪೋಡಿ ಸರ್ವೆ ಮಾಡಿದ್ದೀವಿ ಅಂತ ಹೇಳ್ತಾರೆ. ಎಕ್ಸಾಂಪಲ್ ನಾನೇ ಇದ್ದೀನಿ, ಸರ್ವೆ ಮಾಡೋಕ್ಕೆ ಇವತ್ತು ಕೊಟ್ಟರೆ ನಾಳೆ ಬೆಳಗ್ಗೆ ನಿಮ್ಮ ಇದನ್ನ 3 ದಿವಸದಲ್ಲಿ ಸರ್ವೆ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಕಳೆದ ಜುಲೈ ತಿಂಗಳಲ್ಲಿ ನಾನು ಅರ್ಜಿಯನ್ನು ಹಾಕಿದ್ದೀನಿ, ನನ್ನದೇ ಸ್ವಂತ ಜಮೀನಿಗೆ ನಾನು ಪೋಡಿ ಸರ್ವೆ ಮಾಡೋಕ್ಕೆ ಅರ್ಜಿ ಹಾಕಿದ್ದೀನಿ. ಇವತ್ತಿನವರೆಗೂ ಅವ್ರ ಕೈಲಿ ಮಾಡೋಕ್ಕಾಗಿಲ್ಲ. ಯಾಕೆಂದರೆ ಸ್ಟಾಫ್ ಇಲ್ಲ ಅಂತ ಹೇಳ್ತಾರೆ. ಅವ್ರಿಗೆ ಸರಿಯಾದ ಸಂಬಳ ಕೊಡ್ತಾ ಇಲ್ಲ. ಯಾರೋ ಒಬ್ಬರನ್ನ ಸರ್ಕಾರಿ ನೇಮಕ ಮಾಡ್ಕೊಂಡು ಸರ್ವೇನ ನೇಮಕ ಮಾಡೋಕ್ಕೆ ಇವ್ರ ಹತ್ರ ದುಡ್ಡಿಲ್ಲ. ಅದಕ್ಕೇನು ಮಾಡ್ತಾರೆ, ಕಾಂಟ್ರಾಕ್ಟರ್ಗಳ ಮುಖಾಂತರ ಇವರು ಸರ್ವೆ ಮಾಡ್ಸಕೊಟ್ಟವ್ರೆ. ಅವರು ಸರಿಯಾದ ರೀತಿಯಲ್ಲಿ ಕೆಲಸಕ್ಕೆ ಬರ್ತಾ ಇಲ್ಲ. ಅವರಿಗೆ
60 ಅತ್ಯಾಚಾರಗಳನ್ನು ನಡೆದಿರ್ತಕ್ಕಂಥದ್ದು ತಮ್ಗೆಲ್ಲರಿಗೂ ಗೊತ್ತಿದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಹುಬ್ಬಳ್ಳಿಯಲ್ಲಿ ನೇಹ ಹಿರೇಮಠ ಹತ್ಯೆ ಇರ್ತದ್ದು, ಇದಕ್ಕೆಲ್ಲ ಸರ್ಕಾರದ ವೈಫಲ್ಯನೇ ಸಾಕ್ಷಿ. ಹಂಪಿಯಲ್ಲಿ ಬಂದಂಥ ವಿದೇಶಿ ಮಹಿಳೆ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆದಂಥ ಸಂದರ್ಭದಲ್ಲಿ ಇದೆಲ್ಲ ಕಾಮನ್ ಅಂತೇಳಿ ರಾಜಶೇಖರ್ ಇಟ್ಟಾಳ್ ಅಂತ ಹೇಳ್ಬಿಟ್ಟು ಹೇಳಿ ಒಂದು ಸಂಸದ ಹೇಳಿರ್ತಕ್ಕಂಥದ್ದು ನೋಡಿದ್ರೆ ಪರೋಕ್ಷವಾಗಿ ಅತ್ಯಾಚಾರಿಗಳಿಗೆ ಇವರು ಬೆಂಬಲ ಕೊಡ್ತಾ ಇರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಹೆಣ್ಣು ಮಕ್ಕಳ ಕಿರುಕುಳಕ್ಕೊಳಗಾದಂಥ ಸಂದರ್ಭದಲ್ಲಿ ಈ ರಾಜ್ಯದ ಹೋಮ್ ಮಿನಿಸ್ಟ್ರು ಇದೆಲ್ಲ ಕಾಮನ್ ನಗರಗಳಲ್ಲಿ ಅಂತ ಹೇಳ್ಬಿಟ್ಟು ಹೇಳಿ ಆರ್ಕೆ ಉತ್ತರ ಕೊಟ್ಟಿರ್ತಕ್ಕಂಥದ್ದು, ನನಗೆ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಾಗ ಇವರು ಸಮರ್ಥವಾದಂಥ ಹೋಮ್ ಮಿನಿಸ್ಟರ್ ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲರಿಗೂ ಡೌಟ್ ಬಂದಿರ್ತಕ್ಕಂಥದ್ದು ತಮ್ಗೆಲ್ಲರಿಗೂ ಗೊತ್ತಿದೆ. ಗೃಹಲಕ್ಷ್ಮಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಏನು ಬೇರೆ ಬೇರೆ ಕಡೆ ಉಗ್ರಗಾಮಿ ಚಟುವಟಿಕೆಗಳು ನಡೀತೈತೆ, ಅದರಲ್ಲಿ ಉಗ್ರರಿಗೆ ರಾಜ್ಯ ಆತಿಥ್ಯವನ್ನ ಕೊಡ್ತಾ ಇರ್ತಕ್ಕಂಥದ್ದು
ಪೆಂಡಿಂಗ್ ಇದೆ ಅಂತ ನನ್ನ ಮೊಬೈಲಲ್ಲಿ ಇದೆ, ಬೇಕಾದ್ರೆ ತೋರಿಸ್ತೀನಿ ಅದನ್ನು. ಇಂಥ ಒಂದು ಪಳ್ಳು ಭರವಸೆಗಳು ಅವ್ರು ಪೇಪರ್ ಬೆಳಗ್ಗೆ ಹಾಡು ಹಾಕಿದ್ದಾರೆ. ಏನಾಗಿ ಅರ್ಜಿ ಹಾಕಿದ ಕೂಡಲೇ ನಿಮಗೆ ಸರ್ವೆ ಮಾಡ್ಕೊಡ್ತೀವಿ, ಪೋಡಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಅದಲ್ಲದೆ ಈಗ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಅಡಿಯಲ್ಲಿ ಇವತ್ತು ಈ ಖಾತಾ ಇತ್ತು, ಎ ಖಾತಾ ಅಂತ ಇತ್ತು. ಎ ಖಾತಾ ಇದಕ್ಕೆ ಎಲ್ಲ ದಾಖಲೆಗಳು ಸರಿಯಾಗಿದೆ, ಟ್ಯಾಕ್ಸನ್ನು ಕಟ್ಟಿದ್ದಾರೆ. ಇದನ್ನೇನು ಮಾಡಿದ್ರು, ಈಗ ಇನ್ನೊಂಥರ ಹೊಸ.
ಶಿಡ್ಲಘಟ್ಟದ ಸಮಸ್ತ ಜನತೆಗೆ ಮಹಾಶಿವರಾತ್ರಿ ಶುಭಾಶಯಗಳು. ಆ ಮಹಾಶಿವನ ಆಶೀರ್ವಾದದಿಂದ ತಮ್ಮೆಲ್ಲರಿಗೂ ಸಹ ಒಳಿತಾಗಲಿ, ತಮ್ಮೆಲ್ಲ ಸಮಸ್ಯೆಗಳು ದೂರ ಆಗಲಿ. ಆ ಶಿವನ ಆರಾಧನೆ, ಧ್ಯಾನ, ಭಕ್ತಿ, ಭಜನೆ ಮತ್ತು ಜಾಗರಣೆ ಮಾಡೋದ್ರ ಮೂಲಕ ಶಿವನ ಒಂದು ಆಧ್ಯಾತ್ಮಿಕವಾಗಿ ಅವನ್ನ ಆರಾಧನೆ ಮಾಡೋಂಥದ್ದು, ಪೂಜಿಸುವಂಥದ್ದು ನಮ್ಮೆಲ್ಲರಿಗೂ ಸಹ ಒಳಿತಾಗಲಿ ಅಂತೇಳಿ ಅವನಲ್ಲಿ ಬೇಡಂಥದ್ದು. ಅವನ ದಯೆಯಿಂದ ಜಗತ್ತು ಸುಖಮಯವಾಗಲಿ, ಎಲ್ಲರಲ್ಲೂ ಸಹ ಸಂತೋಷ ತುಂಬಿ ತುಳುಕಲಿ ಅಂತೇಳಿ ನಾನು ಮಹಾಶಿವರಾತ್ರಿ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ.